ಭವಿಷ್ಯ, ಅದರಲ್ಲೂ ಈ ಕೋಡಿ ಶ್ರೀಯವರ ಭವಿಷ್ಯ ನುಡಿತಾರೆ ಅಂದರೆ ಸಾಕು, ಎಲ್ಲರೂ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದರೆ ಇವರು ಹೇಳಿರುವಂತಹ ಭಯಂಕರ ಭವಿಷ್ಯಗಳು ಸುಳ್ಳಾಗಿದ್ದೇ ಇಲ್ಲ. ಇದೀಗ ಮತ್ತೊಂದು ರಣಭಯಂಕರ ಭವಿಷ್ಯವನ್ನು ಶ್ರೀಗಳು ನುಡಿದಿದ್ದಾರೆ. ರಾಜಕೀಯ ನಾಯಕರ ಸಾವಿನಿಂದ ಹಿಡಿದು ದೇಶ ವಿದೇಶಗಳವರೆಗೂ ಕೋಡಿ ಶ್ರೀಗಳ ಭವಿಷ್ಯ ನಿಜವಾಗಿದೆ. ಇಂತಹ ಮಹಾಕಾಲಜ್ಞಾನಿ ಕೋಡಿ ಶ್ರೀಗಳು ಮತ್ತೊಮ್ಮೆ ಒಳಿತು ಕೆಡುಕಿನ ಭವಿಷ್ಯವನ್ನು ಸ್ಫೋಟಿಸಿದ್ದಾರೆ. ಶ್ರೀಗಳ ಕಾಲಜ್ಞಾನ ಹೊರಬೀಳ್ತಾ ಇದ್ದಂತೆ ಎಲ್ಲವೂ ನಿಜವಾಗ್ತಾ ಇದೆ. ರಾಜಕೀಯ ತಿರುವು, ಭೂಕಂಪದ ಸುಳಿವು, ಮಾರಕ ರೋಗಗಳ ಎಚ್ಚರಿಕೆ, ದೇಶ ವಿದೇಶಗಳಲ್ಲಾಗುವ ಒಳಿತು ಕೆಡುಕುಗಳ ಪ್ರಳಯಾಂತಕ ಭವಿಷ್ಯ ನುಡಿಯುವ ಕೋಡಿ ಶ್ರೀಗಳ ಭವಿಷ್ಯ ಬಹುತೇಕ ನಿಜವಾಗಿದೆ. ಇದೀಗ ಇಬ್ಬರು ಪ್ರಧಾನಿಗಳ ಸಾವಿನ ಭವಿಷ್ಯವನ್ನು ನುಡಿದಿದ್ದಾರೆ. ಅಷ್ಟೇ ಅಲ್ಲದೆ ದೇಶದ ಪ್ರಸಿದ್ಧ ಸಂತರ ಕೊಲೆಯ ಭವಿಷ್ಯ ನುಡಿದಿದ್ದಾರೆ. ಹಾಗಾದರೆ ಆ ಇಬ್ಬರು ಪ್ರಧಾನಿಗಳು ಯಾರು, ಆ ಸಂತ ಯಾರು, ಕೋಡಿ ಶ್ರೀಗಳ ಮಾತಿನ ರಹಸ್ಯ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಈ ಭವಿಷ್ಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಕೋಡಿಮಠದ ಶಿವಾನಂದ ಶಿವಯೋಗಿ ಸ್ವಾಮೀಜಿಯವರು ಮಾಧ್ಯಮಗಳ ಮುಂದೆ ಬಂದು ಭವಿಷ್ಯವನ್ನು ನುಡಿಯೋದನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ನಡೆಸಿಕೊಂಡು ಬಂದಿದ್ದಾರೆ. ಹಿಂದಿನ ದಿನಗಳಲ್ಲಿ ಅಪರೂಪಕ್ಕೆ ಒಂದೆರಡು ಬಾರಿ ಭವಿಷ್ಯವನ್ನು ನುಡಿತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗಿದೆ. ಕಳೆದ 3-4 ದಿನಗಳ ಹಿಂದೆ ಭವಿಷ್ಯವನ್ನು ನುಡಿದಿರುವ ಸ್ವಾಮೀಜಿಗಳು ಮತ್ತೊಂದು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. ಸಾಮಾನ್ಯವಾಗಿ ಪ್ರಕೃತಿ ವಿಕೋಪ, ದೇಶಕ್ಕೆ ಎದುರಾಗುವಂತಹ ಕಂಟಕ, ದೇಶ ವಿದೇಶಗಳ ವಿದ್ಯಮಾನಗಳ ಬಗ್ಗೆ ಭವಿಷ್ಯವನ್ನು ನುಡಿತಾ ಇರ್ತಾರೆ. ಅವರು ರಾಜಕೀಯದ ಬಗ್ಗೆ ಏನಾದರೂ ಹೇಳ್ತಾರೆ ಅಂದರೆ ಅದು ಕುತೂಹಲಕಾರಿಯಾಗಿರುತ್ತೆ. ಸದ್ಯ 2024ರ ಭವಿಷ್ಯ ನುಡಿದಿರುವ ಶ್ರೀಗಳು ರಾಜ್ಯದಲ್ಲಿ ಒಂದು ದೊಡ್ಡ ಗಂಡಾಂತರ ಉಂಟಾಗುವ ಸಾಧ್ಯತೆ ಇದೆ ಎಂದಿದ್ದಾರೆ. ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ. ಲೋಕಸಭೆಯ ಬಗ್ಗೆಯೂ ಅಚ್ಚರಿಯ ವಿಷಯವೊಂದನ್ನು ಹೊರಹಾಕಿದ್ದಾರೆ. 2023ರ ಭೀಕರ ಬರಗಾಲ, ಪ್ರವಾಹ ಎರಡನ್ನು ಕಂಡಿರುವ ಭಾರತ 2024ರಲ್ಲಾದರೂ ಪ್ರಕೃತಿ ವಿಕೋಪ ಬಾರದಂತೆ ಇರಲಿ ಎನ್ನುವಾಗಲೇ ಕೋಡಿಮಠದ ಶ್ರೀಗಳು 2024ರ ದಿನಗಳು ಒಳ್ಳೆಯದಾಗಿರೋದಿಲ್ಲ ಅಂತ ಹೇಳಿದ್ದಾರೆ. 2024ರಲ್ಲಿ ಅಕಾಲಿಕ ಮಳೆಯಿಂದ ತೊಂದರೆಗಳುಂಟಾಗುತ್ತೆ, ಹಾಗೆಯೇ ಬಾಂಬ್ ಸ್ಫೋಟಗೊಳ್ಳುವ ಸಾಧ್ಯತೆ ಇದ್ದು ಯುದ್ಧ ಭೀತಿ ಇರಲಿದೆ ಎಂದಿದ್ದಾರೆ. ಭೂಕಂಪದ ಮತ್ತೇನೆ ಹಾಗೆಯೇ ಜಲಕಂಟಕದ ಒಂದು ಸಮಸ್ಯೆ ಕೂಡ ಎದುರಾಗುತ್ತೆ ಅಂತ ಹೇಳಿದ್ದಾರೆ. 2024ರಲ್ಲಿ ಜಗತ್ತಿನಾದ್ಯಂತ ಒಂದಿಬ್ಬರು ಪ್ರಧಾನಿಗಳು ಸಾವಿಗೀಡಾಗ್ತಾರೆ ಎಂದು ಶ್ರೀಗಳು ಹೇಳಿದ್ದಾರೆ. ಇದೇ ಸುದ್ದಿ ಈಗ ಎಲ್ಲರಲ್ಲೂ ಆತಂಕವನ್ನು ಸೃಷ್ಟಿಸಿದೆ. ಕಳೆದ ಬಾರಿ ಹೇಳಿದಂತಹ ಭವಿಷ್ಯಗಳು ನಿಜವಾಗಿದೆ. ಅದರಂತೆ ಈ ವರ್ಷದ ಇಬ್ಬರು ಪ್ರಧಾನಿಗಳ ಸಾವಾಗುತ್ತೆ ಎಂದು ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ದೊಡ್ಡ ದೊಡ್ಡ ಅವಘಡಗಳು ನಡೆಯಲಿದೆ. ಅಕಾಲಿಕ ಮಳೆಯಿಂದಾಗಿ ಭಾರಿ ಸಮಸ್ಯೆ ಉಂಟಾಗಲಿದ್ದು ಲಕ್ಷಾಂತರ ಜನರಿಗೆ ತೊಂದರೆಯಾಗಲಿದೆ ಅಂತ ಹೇಳಿದ್ದಾರೆ. ಬಾಂಬ್ ಸ್ಫೋಟದಲ್ಲಿ ನೂರಾರು ಜನ ಸಾವನ್ನಪ್ಪುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. 2024ರಲ್ಲಿನ ಮತೀಯ ಸಮಸ್ಯೆಗಳಿಂದ ಜನ ದುಃಖವನ್ನು ಅನುಭವಿಸಬೇಕಾಗುತ್ತೆ. ಜಗತ್ತಿನ ದೊಡ್ಡ ಸಂತರ ಕೊಲೆಯಾಗುತ್ತಂತೆ. ಈ ಭವಿಷ್ಯವನ್ನ ಕೇಳಿ ಎಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಇದರೊಂದಿಗೆ ಜಗತ್ತಿಗೆ ಮತ್ತೊಂದು ರೋಗ ಹರಡುವ ಸಾಧ್ಯತೆ ಇದ್ದು ದೊಡ್ಡ ಸುನಾಮಿಯೊಂದು ಬಂದು ಜಗತ್ತಿಗೆ ಅಪಾಯವಾಗಲಿದೆಯಂತೆ. ಇದೆಲ್ಲದಕ್ಕೂ ದೈವವನ್ನು ನಂಬುವುದೇ ಪರಿಹಾರ, ದೈವದ ಮೊರೆ ಹೋಗಬೇಕೆಂದು ಶ್ರೀಗಳು ಸಲಹೆಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಉದ್ಘಾಟನೆಯಾದ ರಾಮನ ದೇವಸ್ಥಾನದ ಬಗ್ಗೆ ಮಾತನಾಡಿರುವ ಶ್ರೀಗಳು, ಭಾರತೀಯರಲ್ಲಿ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗ್ತಾ ಇರೋದು ಉತ್ತಮ ಬೆಳವಣಿಗೆಯಾಗಿದೆ. ರಾಮ ಜನ್ಮಭೂಮಿಯಲ್ಲಿ ದೇವಸ್ಥಾನ ನಿರ್ಮಾಣವಾಗಿರೋದು ಒಳ್ಳೆಯ ಸೂಚನೆ ಅಂತ ಹೇಳಿದ್ದಾರೆ. ರಾಜಕೀಯದಲ್ಲಿ ಧರ್ಮವನ್ನ ಬೆರೆಸೋದು ಉಚಿತವಲ್ಲ ಅಂತ ಹೇಳಿದ್ದಾರೆ. ದೇಶ ಮತ್ತು ರಾಜ್ಯದ ರಾಜಕಾರಣದ ಬಗ್ಗೆ ಯುಗಾದಿಯ ಬಳಿಕ ಭವಿಷ್ಯ ನುಡಿಯಲಾಗುತ್ತದೆ. ಅದಕ್ಕೂ ಮುನ್ನ ಆ ಭವಿಷ್ಯವನ್ನ ಹೇಳೋದು ಸರಿಯಲ್ಲ ಅಂದಿದ್ದಾರೆ. ಈ ಎಲ್ಲದಕ್ಕಿಂತ ಹೆಚ್ಚು ಸದ್ದು ಮಾಡ್ತಿರೋದು ಜಗತ್ತಿನ ಅತಿದೊಡ್ಡ ಸಂತರೊಬ್ಬರ ಕೊಲೆಗೀಡಾಗ್ತಾರೆ ಅನ್ನೋದು ಹಾಗೂ ಒಂದೆರಡು ಪ್ರಧಾನಿಗಳ ಸಾವಾಗಲಿದೆ ಎಂಬ ಆಘಾತಕಾರಿ ಭವಿಷ್ಯಗಳು. ಅವರು ಯಾರು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅಲ್ಲದೆ ಇದೇ ವರ್ಷ ಅಣುಬಾಂಬ್ ಸ್ಫೋಟವಾಗಲಿದ್ದು ಇದರಿಂದ ಜಗತ್ತಿಗೆ ಹಾನಿಯಾಗುವ ಸಾಧ್ಯತೆ ಇದೆಯಂತೆ. ಒಟ್ಟಿನಲ್ಲಿ 2024ರಲ್ಲಿ ಜಗತ್ತಿಗೆ ಅಪಾಯವಿದೆ, ಜಗತ್ತಿನಲ್ಲಿ ಭಾರತವು ಸೇರಿಕೊಳ್ಳಲಿದೆ ಅಂತ ಹೇಳಿದ್ದಾರೆ. ಇನ್ನು ದೇಶ ಹಾಗೂ ರಾಜ್ಯದ ರಾಜಕಾರಣದ ಕುರಿತು ಮಾತನಾಡಿದ ಶ್ರೀಗಳು, ಸಾಮಾನ್ಯವಾಗಿ ಸಂಕ್ರಾಂತಿ ನಂತರ ಹಾಗೂ ಯುಗಾದಿಯ ನಂತರ ಭವಿಷ್ಯವನ್ನು ಹೇಳಲಾಗುತ್ತೆ. ಸಂಕ್ರಾಂತಿ ನಂತರ ವ್ಯಾಪಾರ ವಾಣಿಜ್ಯ, ಯುಗಾದಿ ನಂತರ ದೇಶದ ಸಮಗ್ರ ಮಳೆ ಬೆಳೆ, ಜನರು ರಾಜರು ಏನಾಗುತ್ತಾರೆ ಎಂಬ ಭವಿಷ್ಯವನ್ನ ಹೇಳಲಾಗುತ್ತೆ. ಈಗ ರಾಜಕೀಯದ ಕುರಿತು ಹೇಳೋದು ಸೂಕ್ತವಲ್ಲ ಅಂತ ಹೇಳಿದ್ದಾರೆ. ಯುಗಾದಿ ನಂತರ ರಾಜಕೀಯದಲ್ಲಾಗುವ ಬದಲಾವಣೆಗಳ ಬಗ್ಗೆ ಹೇಳ್ತೀನಿ ಎಂದಿದ್ದಾರೆ. ಜಾಗತಿಕ ಪ್ರದೇಶ ಮಟ್ಟದಲ್ಲಿ ಪ್ರಕೃತಿಯ ಕಂಟಕಗಳ ಜೊತೆಗೆ ಜನರು ಜನರ ಮೇಲೆ ನಿಯಂತ್ರಣ ಕಳೆದುಕೊಳ್ತಾರೆ. ನಿಯಂತ್ರಣ ಕಳೆದುಕೊಂಡ ಜನ ಹುಚ್ಚರಂತೆ ಆಗ್ತಾರೆ. ದೇಹದ ಮೇಲಿನ ನಿಯಂತ್ರಣ ಕಳೆದುಕೊಂಡು ದೇಹದ ಅಶಕ್ತಿಯಿಂದಾಗಿ ದಾರಿಯಲ್ಲೇ ಕುಸಿದು ಬಿದ್ದು ಸಾಯಬಹುದು. ಅಂಗಾಂಗಗಳ ಮೇಲೆ ಹಿಡಿತ ಕಳೆದುಕೊಳ್ಳಲಿದ್ದಾರೆ ಅಂತ ಕಳೆದ ಬಾರಿ ಭವಿಷ್ಯದಲ್ಲಿ ಹೇಳಿದ್ರು. ಇದೀಗಾಗಲೇ ಕರೋನಾದಂತಹ ಮಹಾಮಾರಿಗೆ ಸಿಲುಕಿ ಅದೆಷ್ಟೋ ಜನ ಬೀದಿ ಬೀದಿಯಲ್ಲಿ ನರಳಾಡಿದ್ದಾರೆ. ಆದರೆ ಕಳೆದ ವರ್ಷ ಕೋಡಿ ಶ್ರೀಗಳು ದಾರಿಯಲ್ಲಿ ನಡೆದುಕೊಂಡು ಹೋಗ್ತಿದ್ದವರು ಕುಸಿದು ಬಿದ್ದು ಸಾಯ್ತಾರೆ ಅಂದಿದ್ರು. ಅದರಂತೆ ಅವರು ಭವಿಷ್ಯ ನುಡಿದಂತಹ ಒಂದೇ ವಾರದೊಳಗೆ ಭವಿಷ್ಯ ನಿಜವಾಗಿತ್ತು. ದಕ್ಷಿಣ ಕೊರಿಯಾದಲ್ಲಿ ನೋಡ್ ನೋಡುತ್ತಲೇ ಬೀದಿ ಬೀದಿಯಲ್ಲೇ ಜನ ಕುಸಿದು ಬಿದ್ದು ಸತ್ತೋಗಿದ್ರು. ದಕ್ಷಿಣ ಕೊರಿಯಾದ ರಾಜಧಾನಿ ಸಿಯೋಲ್ನಲ್ಲಿ ಹ್ಯಾಲೋವಿನ್ ಹಬ್ಬದ ಸಮಯದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ 151ಕ್ಕೂ ಹೆಚ್ಚು ಜನ ರಸ್ತೆಯಲ್ಲಿ ಮೃತಪಟ್ಟಿದ್ರು. ಗಾಯಗೊಂಡ ಹಲವರಿಗೆ ಹೃದಯಾಘಾತವಾಗಿತ್ತು. ಇನ್ನು ನೂರಾರು ಮಂದಿ ಏಕಾಏಕಿ ಉಸಿರಾಟದ ಸಮಸ್ಯೆಯಿಂದ ಕುಸಿದು ಬಿದ್ದಿದ್ರು. ಇಲ್ಲಿ ಗಮನಿಸಬೇಕಾಗಿದ್ದು ಏನಂದ್ರೆ, ಕೋಡಿ ಶ್ರೀಗಳು ಭವಿಷ್ಯ ನುಡಿದಂತೆ ಕಾಕತಾಳೀಯ ಎಂಬಂತೆ ದಕ್ಷಿಣ ಕೊರಿಯಾದಲ್ಲಿ ಭವಿಷ್ಯ ನುಡಿದ ಒಂದೇ ವಾರದಲ್ಲಿ ರಸ್ತೆಯಲ್ಲಿ ಕುಸಿದು ಬಿದ್ದು 151ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು.
ಇನ್ನು ರಾಜಕೀಯದ ಬಗ್ಗೆ ಕಳೆದ ವರ್ಷ ಭವಿಷ್ಯ ನುಡಿದಿದ್ರು. ಒಂದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂದಿದ್ರು. ಅದರಂತೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ರು. ಇದೀಗ ಲೋಕಸಭೆಯ ಎಲೆಕ್ಷನ್ ಕಾವು ಜೋರಾಗಿದ್ದು ಕೋಡಿ ಶ್ರೀಗಳ ಭವಿಷ್ಯದ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಇನ್ನು ದೇಶ ಹಾಗೂ ರಾಜ್ಯದ ರಾಜಕಾರಣದ ಕುರಿತು ಮಾತನಾಡಿದ ಶ್ರೀಗಳು, ಸಾಮಾನ್ಯವಾಗಿ ಸಂಕ್ರಾಂತಿ ನಂತರ, ಯುಗಾದಿ ನಂತರ ಭವಿಷ್ಯವನ್ನ ಹೇಳಲಾಗುತ್ತೆ ಅಂತ ಹೇಳಿದ್ದಾರೆ.